ಹೇಳ್ತೇನೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಈ ಮೂರು ದಿನಗಳ ಕಾಲ ಮಂಡಲ ಮಠಿಗೆ ಆಯಾ ತಾಲೂಕಾ ಕೇಂದ್ರಗಳಲ್ಲಿ ಇದನ್ನ ಕೆಲ ಹಂತಕ್ಕೆ ಹೋಗ್ಬೇಕನ್ನುವಂತ ಹಿನ್ನೆಲೆಯಲ್ಲಿ ಅಲ್ಲಿಯೂ ಕೂಡ ತಿರಂಗ ಯಾತ್ರೆಯನ್ನ ಮಾಡಬೇಕು ರಾಷ್ಟ್ರ ರಾಷ್ಟ್ರಕ್ಕಾಗಿ ನಾಗರಿಕರು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯನ್ನು ನಾವು ಬಾಳು ಕಡೆ ಮಾಡ್ತಾ ಇದ್ದೀವಿ ಮತ್ತು ಇದರ ಹಿನ್ನೆಲೆ ಏನಂತಂದರೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ರಾಜಕೀಯ ವ್ಯವಸ್ಥೆಯನ್ನು ಮೀರಿ ವರ್ತನೆ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಯುದ್ಧಪ್ಪ ಯುದ್ಧ ಪ್ರ ನಮ್ದು ಯಾವ ಆಪರೇಷನ್ ಸಿಂಧೂರ ಅಧಿಕೃತ ಯುದ್ಧ ಅಲ್ಲ ಇದು ಯಾವ ಭಯೋತ್ಪಾದಕರು ಕಾಶ್ಮೀರನ ಪೆಹಲ್ಗಾಂನಲ್ಲಿ ಒಂದು ಅನ್ಯಾಯವನ್ನು ಮಾಡಿದ್ರು ಅದಕ್ಕೆ ಪ್ರತಿಕರವಾಗಿ ಆ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡುವಂತಹ ಹಿನ್ನೆಲೆಯಲ್ಲಿ ಆಪರೇಷನ್ ಚಂದೂರ್ ನಡೆದಿತ್ತು ಅಧಿಕೃತವಾಗಿ ಇಷ್ಟು ಘೋಷಣೆ ಆಗಿರಲಿಲ್ಲ ಬಹುಶಃ ಪ್ರಪಂಚದ ಯಾವುದೇ ದೇಶ ಇಷ್ಟು ನಿಖರವಾಗಿ ನೇರವಾಗಿ ಆ ಭಯೋತ್ಪಾದಕರ ನೆಲೆಗಳ ಮೇಲೆನೆ ಅಟ್ಯಾಕ್ ಆಗ್ತಕ್ಕಂಥದ್ದು ಮೊದಲನೇ ಬಾರಿ ಅದರಲ್ಲಿ ಭಾರತ ಯಶಸ್ವಿಯಾಗಿದೆ ಅದು ಆತ್ಮನಿರ್ಭರ ಭಾರತ ಎರೊಳಗಾಗಿದೆ ಅಂತಂದ್ರ ರಕ್ಷಣಾ ಕ್ಷೇತ್ರಗಳಿಗೂ ಕೂಡ ಭಾರತ ಆತ್ಮ ನಿರ್ಭರ ಆಗಿದೆ ನಮ್ಮ ಸ್ವದೇಶಿ ನಿರ್ಮಿತ ಎಲ್ಲ ಉಪಕರಣಗಳನ್ನು ಉಪಯೋಗ ಮಾಡಿಕೊಂಡು ನಾವು ಇವತ್ತದ ಆ ಕಾರ್ಯಾಚರಣೆಯನ್ನು ಯಶಸ್ವಿ ಮಾಡಿದ್ವಿ ಆದರೂ ಕೂಡ ಕೆಲವು ಕಡೆ ಬೇರೆ ಬೇರೆ ಮಾತುಗಳು ಕೂಡ ಬರ್ತಾ ಇದಾವೆ ನಾನು ವಿನಂತಿಯನ್ನು ಮಾಡ್ತೇನೆ ತಮ್ಮ ಮೂಲಕ ಯುದ್ಧದಂತಹ ಒಂದು ಗಂಭೀರ ವಿಷಯಗಳನ್ನ ಮಾತನಾಡ್ತಕ್ಕಂತ ಸಂದರ್ಭದಲ್ಲಿ ಕೆಲವು ಜನ ಒತ್ತಾಯ ಮಾಡ್ತಾ ಇದ್ದಾರೆ ಪಾರ್ಲಿಮೆಂಟ್ ಅಧಿವೇಶನ ಕೈ ಅಲ್ಲಿ ಚರ್ಚೆ ಮಾಡುವುದಂತೇಳಿ ಯುದ್ಧದಂತಹ ಗಂಭೀರ ಸಂಗತಿಗಳನ್ನ ಪಾರ್ಲಿಮೆಂಟ್ ನಲ್ಲಿ ಓಪನ್ ಆಗಿ ಚರ್ಚೆ ಮಾಡಕ್ಕೆ ಆಗೋದಿಲ್ಲ ಅದಕ್ಕೆ ಅದೇ ಆದಂತಹ ಇತಿಮಿತಿಯೇ ಪ್ರಧಾನಮಂತ್ರಿಗಳಿದ್ದಾರೆ ರಕ್ಷಣಾ ಸಚಿವರು ಇದ್ದಾರೆ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವರು ಇರಬಹುದು ಮತ್ತು ಮೂರು ಸೇನಾ ದಂಡ ನಾಯಕರು ಇರಬಹುದು ಅವರೆಲ್ಲರೂ ಕೂಡ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ ಅದನ್ನು ಓಪನ್ ಆಗಿ ಚರ್ಚೆ ಮಾಡುವಂತ ಅಗತ್ಯ ಇಲ್ಲ ಅನ್ನುವಂಥದ್ದು ಕೂಡ ಒಂದು ಬಾಜು ಇನ್ನೊಂದು ಬಾಜು ನಾವ್ಯಾರಾದರೂ ಅಪಸ್ವರ ಮಾತಾಡಿದೆ ಪಾಕಿಸ್ತಾನ ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಮೀಡಿಯಾಗಳ ಮುಂದೆ ನೋಡ್ರಿ ಭಾರತದೊಳಗೂ ಕೂಡ ಇಲ್ಲಿ ಅಪಸ್ವರ ಇದೆ ನಮ್ಮ ಪರವಾಗಿ ಅವ್ರು ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೈಲೈಟ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ದೇಶಗಳ ಮಾಧ್ಯಮಗಳ ಎದುರುಗಡೆ ಹೀಗಾಗಿ ಅದಕ್ಕೆ ಆಸ್ಪದ ಕೊಡಬಾರ್ದನ್ನುವಂಥ ಒಂದು ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಯಾವ ಪ್ರಧಾನಿ ನರೇಂದ್ರ ಮೋದಿ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಆಪರೇಷನ್ ಸಿಂಧೂರ ತಾತ್ಕಾಲಿಕ ಸ್ಥಗಿತ ಆಗಿದೆ ಪೂರ್ಣ ವಿರಾಮ ಅಲ್ಲ ಅಲ್ಪ ವಿರಾಮ ಘೋಷಣೆ ಆಗಿದೆ ನೀವೇನಾದರೂ ಬಾಲ ಬಿಚ್ಚಿದ್ರೆ ಮತ್ತೆ ವಾಪಸ್ ನಿಮ್ಮ ಮುಟ್ಟಿ ನೋಡ್ಕೊಳ್ಳೋದು ಹೊಡಿತೀವಿ ಅಂತಕ್ಕಂಥ ಮಾತನ್ನು ಕೂಡ ಅತ್ಯಂತ ಸ್ಪಷ್ಟ ಗಟ್ಟಿ ಪ್ರಧಾನಿಗಳು ಹೇಳಿ ಹೇಳಿರುವಂತದ್ದನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ ಮತ್ತು ಅವರು ಹೇಳಿರುವಂತಹ ಮೂರು ವಿಷಯಗಳನ್ನು ಕೂಡ ದೇಶ ಅತ್ಯಂತ ಮುಕ್ತ ಕಂಠದಿಂದ ಪ್ರಶಂಸೆ ಮಾಡ್ತಾ ಇದೆ ಪಾಕಿಸ್ತಾನ ಜೊತೆ ಮಾತುಕತೆ ಬೇರೆ ಏನೂ ಇಲ್ಲ ಪಾಕ್ ಆತ್ಮ ಕಾಶ್ಮೀರ ಬಗ್ಗೆ ಮಾತುಕತೆ ಮಾಡಬೇಕಾಗ್ತದೆ ಭಯೋತ್ಪಾದನೆ ಬಗ್ಗೆ ಮಾತುಕತೆ ಮಾಡಬೇಕಾಗ್ತದೆ ಅನ್ನುವಂತ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಅದಲ್ಲದೆ ನೀರು ಮತ್ತು ರಕ್ತ ಎರಡು ಕೂಡ ಹೇಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಟೆರರ್ ಮತ್ತು ಟ್ರೇಡ್ ಎರಡೂ ಒಟ್ಟಿಗೆ ನಡೀಲಿಕ್ಕೆ ಇಲ್ಲ ಅನ್ನುವಂಥ ಮಾತುಕತೆ ಏನದು ಒಪ್ಪಂದದ ಮಾತುಕತೆ ಕೂಡ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಹೀಗಾಗಿ ಭಾರತದ ನಿಲುವು ಅತ್ಯಂತ ಸ್ಪಷ್ಟವಾಗಿದೆ ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ಕೂಡ ಇದರಿಂದ ಬಹಳ ದೊಡ್ಡ ಹೊಡೆತವನ್ನು ತಿಂದಿದೆ ಹೀಗಾಗಿ ರಾಷ್ಟ್ರ ರೈಸ್ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಒಂದು ಘೋಷವಾಕ್ಯದ ಕಡೆಗೆ ನಮ್ಮ ಸೈನಿಕರಿಗೆ ಮತ್ತು ಸೈನಿಕರ ಕುಟುಂಬಗಳಿಗೆ ಒಂದು ನೈತಿಕ ಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ಕಾರ್ಯಕ್ರಮ ನಾವೇನು ಹಾಕಿದ್ದೀವಿ ತಿರಂಗ ಯಾತ್ರೆ ಈ ತಿರಂಗ ಯಾತ್ರೆಯು ಕೂಡ ಎಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಸಮಾಜದ ಅನ್ಯಾನ್ಯ ವರ್ಗದ ಮುಖಂಡರು ಭಾಗವಹಿಸುವುದರ ಮೂಲಕ ಇದನ್ನು ಯಶಸ್ವಿ ಮಾಡಬೇಕಂತ ಹೇಳಿ ನಾನು ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಯಾವ ಟೀಕೆ ನಾನು ಹೇಳಲ್ಲ ಪ್ರಾರಂಭದಿಂದೊಳಗ ನಮ್ಮ ಯಾವರವರು ಅಜಯ್ ಅಂತಕ್ಕಂಥ ಒಬ್ಬ ಉತ್ತರ ಪ್ರದೇಶದ ಕಾಂಗ್ರೆಸ್ ಅಧ್ಯಕ್ಷ ಅಜಯ್ ರಾವ್ ಅಂತ ಹೇಳಿದ್ರು ನಮ್ಮ ಸೈನಿಕರು ಪೂಜೆ ಮಾಡಿದ್ದನ್ನ ಟೀಕೆ ಮಾಡಿ ರೆಫೆಲ್ ಯುದ್ಧ ಮಾಡದ ಒಂದು ಪ್ರತಿಕೃತಿಯನ್ನು ಹಿಡಿದು ಅದಕ್ಕೆ ಲಿಂಬು ಕಟ್ಟಿ ಮೆಣಸಿನ್ಕಾಯಿ ಕಟ್ಟಿ ತೋರಿಸ್ತಕ್ಕಂಥದ್ದು ಏನ್ ಮಾಡಿದ್ರು ಅದು ಬಹುಶಃ ಬಹಳ ಆಶಾಸ್ಪದ ಮತ್ತು ಆ ರೀತಿಯಾದಂತಹ ಘಟನೆಗಳು ಮರುಕಳಿಸಬಾರದು ಅನ್ನುವಂತ ಒಂದು ವಿನಂತಿಯನ್ನ ಅದಲ್ಲದೆ ಹಿಂದೂ ಚರಣ್ಜಿತ್ ಚೆನ್ನಿ ಸರ್ಜಿಕಲ್ ಸ್ಟ್ರೈಕೆ ಪುರೋಗ ಕೇಳಿದ್ರು ಅವರು ಈ ರೀತಿಯಾದಂಥದ್ದು ಆಗಬಾರದು ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ ಈ ಹೋರಾಟ ಯಶಸ್ವಿಯಾಗಿದೆ ಈ ಯಾವುದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಮತ್ತು ಪ್ರಧಾನಿಗೂ ಕೂಡ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ ದೇಶ ಜನ ಕೂಡ ಅದಕ್ಕೆ ಪೂರಕ ಆಗಿದ್ದಾರೆ ಹೀಗಾಗಿ ನಾವು ನೈತಿಕ ಸ್ಥೈರ್ಯವನ್ನು ಕೆಲಸಕ್ಕೆ ನಾವು ತಕ್ಕಂತಹ ಅದಕ್ಕೆ ಅದಕ್ಕೆಲ್ಲರೂ ಬೆಂಬಲ ಕೊಡಬೇಕು ಅನ್ನುವಂತ ವಿನಂತಿಯನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ ಸರ್ ಈಗ ಅಮೆರಿಕ ನೀವು ಚಿಸ್ಪೈರ್ ಮೇಲೆ ಮಾಡಿದ್ರಿಂದ ಈಗ ಇಡೀ ದೇಶನaga ಜನ ಈಗ ಅಪ್ರೂವ್ ಮಾಡ್ತಾ ಇದ್ದಾರೆ ಅದನ್ನ ಕವರ್ ಅಪ್ ಮಾಡಿಸಲುವಾಗಿ ಇದು ತಿರಂಗಾ ಮಾಣಿ ಜನರ ಮತ ನೀ ಇಲ್ಲ ಇದು ಒಂದು ಮಿಸ್ಟ್ ಮಿಸ್ಟ್ ನಮ್ಮ ಪ್ರಮುಖ इलाಿಕೆಯ ಪ್ರಮುಖರವರು ನೇನ್ನ ಸ್ಪಷ್ಟಕಾಗಿ ಕೊಟ್ಟಿಲ್ಲ ಯಾರ್ಯಾರು ತಮ್ಮ ಉದ್ದೇಶಕ್ಕಾಗಿ ತಾವು ಹೇಳ್ಕೊಂಡ್ರ ನಾವು ಅದನ್ನ ಇದನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ ಸರ್ ಕದನವಿราม ಅನ್ಕೊಂಡ ರಕ್ಷಣಾ इलाಿಕೆಯ ಪ್ರತಿಕ್ರಿಯೆ ಬಂದಿದೆ ಫಸ್ಟ್ ಟ್ರಂಪ್ ಅನೌನ್ಸ್ ಮಾಡಿದ ನಂತರ ನೀವು ಇಲ್ಲ ಇಲ್ಲ ನೋಡ್ರಿ ಯಾವಾಗ ನಮ್ಮ ಡೈರೆಕ್ಟರ್ ಜನರಲ್ ಆರ್ಮಿ ಇದಕ್ಕೆ ನಾವು ಮಾತಾಡಿದ್ರು ಪಾಕಿಸ್ತಾನದವರು ಮಾತಾಡಿದ ನಂತರ ಇದನ್ನ ನಮ್ ಪ್ರತಿಕ್ರಿಯೆ ಬಂದದ ಹೊರತು ಅದನ್ನ ಅವ್ರ ಯಾರು ಯಾರೇನ್ ಮಾಡ್ಲಿಕ್ಕೆ ಆಗುದಿಲ್ಲ ಮತ್ತೆ ಸ್ಪಷ್ಟೀಕರಣ ಆಲ್ರೆಡಿ ರಕ್ಷಣಾ ಇಲಾಖೆ ಕೊಟ್ಟದ ಪ್ರಧಾನಮಂತ್ರಿ ಒಂದೇ ಒಂದ್ ಮಾತಾಡಲ್ಲ ಯಾಕೆ ಮತ ಯಾಕೆ ನೋಡ್ರಿ ಸಾರ್ವಜನಿಕ ಜೀವನದಾಗಿದ್ದಾಗ ಬಹಳಷ್ಟು ಜನ ನಾನು ತಮ್ ಮೋಗಿನಿಯರಕ್ಕೆ ಏನ್ ಬೇಕಾದ ಮಾತಾಡ್ತಾರೆ ಪಾಕಿಸ್ತಾನದ ಮಿಲಿಟರಿ ಜನರಲ್ ನಮ್ಮ ಮಿಲಿಟರಿ ಜನರಲ್ ಜೋಡಿ ಮಾತಾಡಿದ ನಂತರ ಈ ಮಾತುಕತೆ ಒಂದು ಹಂದಕ್ಕೆ ಬಂದದ ಒಂದು ಬೇರೆಯವರು ಮಾತಾಡಿದಕ್ಕೆ ರಕ್ಷಣಾ ಇಲಾಖೆ ಆ ಇಲಾಖೆಗೆ ಸಂಬಂಧಪಟ್ಟಂತವರು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡತಕ್ಕಂತ ಅಗತ್ಯ ಇಲ್ಲ ಮತ್ತು ಭಾರತದ ಶಕ್ತಿ ನೀವು ಬೇರೆ ಬೇರೆ ರಾಷ್ಟ್ರಗಳ ನಾಗರಿಕರಿಗೆ ಬಹಳಷ್ಟು ಆಗ್ಯದ ಈ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಾಚರಣೆಯಲ್ಲಿ ನಾಗರಿಕರಿಗೆ ಹಾನಿಯಾಗದ ರೀತಿಯಲ್ಲಿ ನೇರವಾಗಿ ಉಗ್ರವಾದಿಗಳ ಅಡಗು ತಾನೇ ಇತ್ತು ಆ ಅಡಗು ತಾಣಗಳ ಮೇಲೆ ದಾಳಿ ಆಗ್ಯದ ಇದು ಉಲ್ಲೇಖನೀಯವಾದಂತಹ ಹೀಗಾಗಿ ಇದನ್ನ ಬೇರೆ ಕಡೆ ಡೈವರ್ಟ್ ಮಾಡದಕ್ಕೆ ಬಹಳಷ್ಟು ಪ್ರಯತ್ನ ನಡೀತಾವೆ ಅದಕ್ಕೆ ನಾವು ಆಸ್ಪತ್ ಕೊಡಲಾರ್ದ ದೇಶದ ಒಳಗಡೆ ನಾವೆಲ್ಲರೂ ಟೈಟ್ ಆಗಿರ್ಬೇಕು ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡಿದೆ ಇಲ್ಲ ಒಂದು ಯಾರು ಈ ಘಟನೆಯಲ್ಲಿ ತಮ್ಮ ಜೀವವನ್ನು ಕಳ್ಕೊಳ್ಳದಾರ ಆ ಕುಟುಂಬದ ಸದಸ್ಯರಿಗೆ ಪೂರ್ಣ ಪ್ರಮಾಣದ ನ್ಯಾಯವನ್ನ ಯಾವತ್ತೂ ಓದಿಸ್ಲಿಕ್ಕೆ ಸಾಧ್ಯ ಯಾಕಂದ್ರೆ ಹೋದಂತ ಜೀವಗಳನ್ನು ತರಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಆದ್ರೆ ಮುಂದೆ ಈ ರೀತಿ ಘಟನೆಗಳಾಗದಂತೆ ಯಾವ ರೀತಿ ಎಚ್ಚರಿಕೆಯನ್ನ ನಮ್ಮ ಸರ್ಕಾರ ಇಟ್ಟಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕಾಗ್ತದೆ ಹೀಗಾಗಿ ಇದರಲ್ಲಿ ಮೊಸರಿನಲ್ಲಿ ಕಲ್ಲುಡ್ತಕ್ಕಂತ ಮತ್ತು ಇದರಲ್ಲಿ ಪಾರ್ಟಿ ರಾಜಕಾರಣ ಮಾಡುವಂಥದ್ದನ್ನ ಮೀರಿ ಪಕ್ಷದ ರಾಜಕಾರಣವನ್ನು ಮೀರಿ ಮಾತನಾಡ್ಬೇಕಾದಂತಹ ಅಗತ್ಯ ಇದೆ ಎಲ್ಲರೂ ಅದ್ರ ಬಗ್ಗೆ ಹೆಚ್ಚು ಗಂಭೀರವಾಗಿ ಇರಬೇಕನ್ನು ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ ಪ್ರವೇಶಿಸ್ ಅನ್ನೋದು ನಂತರ ತಿಳಿದಾಗ್ತದೆ ಒಂದು ಕಾಲಕ್ಕೆ ಅವರೇ ಸರ್ ಇದರಲ್ಲಿ ಏನೋ ಒಂದು ರಾಜಕೀಯ ಇದೆ ನಿನ್ನೆ ಮತ್ತೆ ಟ್ರಂಪ್ ಹೊರತ್ಕೊಂಡಿದ್ದೇನೆ ನಾನು ಇವ್ರಿಗೆ ಗಂಡಿ ಯುದ್ಧ ನೆಚ್ಚಿದ್ದೇನೆ ಮತ್ತೆ ನೀವು ಗಂಟ ಅಲ್ಲ ನಮ್ಮ ನೋಡಿರಿ ನಮ್ಮ ರಜ್ನ ಇಲಾಖೆ ಸೆಕೆಟರಿ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ನಿಮ್ಗೆ ಆಲ್ರೆಡಿ ನೀವು ನೋಡಿದೀರಿ ಅದನ್ನು ಇದರೊಳಗೆ ಯಾವುದೇ ಅಮೇರಿಕಾದಲ್ಲಿ ಮೂರನೇ ದೇಶದ ಮೂರ್ನೇ ಮೂರನೇ ದೇಶದ ಮಾತುಕತೆ ಯಾವುದೂ ಇಲ್ಲ ನೇರವಾಗಿ ನಮ್ಮ ಇಬ್ಬರ ಮಧ್ಯ ಮಾತುಕತೆ ಆಗ್ಯದ ಮಿಲಿಟರಿ ಜನರಲ್ ಏನು ಅವ್ರು ನಮಗೆ ವಿನಂತಿ ಮಾಡಿದ್ರು ನೀವು ನಿಲ್ಲಿಸಬೇಕು ಬಹಳ ಗುವಿಗ್ನ ಆಗ್ಯದ ಪರಿಸ್ಥಿತಿ ನಿಲ್ಲಿಸ್ಬೇಕಂತ ವಿನಂತಿಯನ್ನು ಮಾಡಿದಾಗ ನಾವು ಟೈಮ್ ಫಿಕ್ಸ್ ಮಾಡಿದ್ದೀವಿ ಆ ಟೈಮ್ ಪ್ರಕಾರ ಹಾಟ್ ಲೈನ್ ದೊಡ್ಡ ಡಿಸ್ಕಷನ್ ಆಗ್ಯದ ಅವ್ರಿಗೆ ಕಂಡೀಷನ್ ಹಾಕಿದೀವಿ ನಿಮ್ ಜೊತೆ ಮಾತುಕತೆ ಮಾಡಬೇಕಾದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ ಬಗ್ಗೆನೆ ಮಾತುಕಟ್ಟೆ ಮಾಡಬೇಕು ನಿಮ್ ಜೊತೆ ಮಾತನಾಡಬೇಕಾದ್ರೆ ಯಾವ ಭಯೋತ್ಪಾದಕರಿಗೆ ಉಗ್ರವಾದಿಗಳಿಗೆ ನೀವು ಆಶ್ರಯ ಕೊಟ್ಟಿದೀರಿ ಅದ್ರ ಬಗ್ಗೆನೆ ಮಾತುಕತೆ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲರೂ ಸಿಮ್ಲಾ ಒಪ್ಪಂದ ಮೊನ್ನೆ ಇದೇನು ಘಟನೆ ನಡೀತು ಘಟನೆ ನಡೆದ ನಂತರ ಅವ್ರ ಜೊತೆ ಇದ್ದಂತ ಎಲ್ಲಾ ಒಪ್ಪಂದಗಳು ಈಗ ರದ್ದಾಗಿಲ್ಲ ಎಲ್ಲವೂ ಎಲ್ಲವೂ ರದ್ದಾಗಿಲ್ಲ ಇನ್ಕ್ಲೂಡಿಂಗ್ ಸಿಮ್ಲಾ ಹೌದು ಸಿಮ್ಲಾದು ಏನಾದ್ರು ಮಂಡಳದ್ದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ತಾಲೂಕಾ ಕೇಂದ್ರದಲ್ಲೂ ಕೂಡ ಮೂರ್ ಪ್ಲೇಸ್ ನಲ್ಲಿ ಮೂರು ದಿನ ಪ್ಲೇಸ್ ನಲ್ಲಿ ಮೂರು ದಿನನೂ ಕಂಟಿನ್ಯೂ ಮೂರ್ ದಿನ ಇರೋಂಗಿಲ್ಲ ಒಂದಿನ ಯಾವ್ದಾದ್ರು ಆ ದಿನದೊಳಗೆ ಒಂದಿನ ಮಾಡ್ತಾರೆ ಇಪ್ಪತ್ತು ಇಡೀ ದೇಶದಾದ್ಯಂತ ಇಪ್ಪತ್ತ್ ಮೂರನೇ ತಾರೀಕಿಗೆ ತನಕ ಇದನ್ನ ನಾವು ತಿರಂಗ ಯಾತ್ರೆಯನ್ನ ಮಾಡುವಲ್ಲಿ ರಾಷ್ಟ್ರ ರಚನೆಗಾಗಿ ನಾಗರಿಕರು ಅಂತ ಎಲ್ಲ ಎಲ್ಲಾ ಜಿಲ್ಲೆಗಳಿಗೂ ರಾಜ್ಯದ ನಾಯಕರು ಬರ್ತಾರ ಕೆಲವು ಕಡೆ ಕೇಂದ್ರದ ನಾಯಕರು ಬರ್ತಾ ಇದ್ದಾರೆ ಅಂದ್ರೆ ಒಟ್ಟು ಜನರೊಳಗೆ ಇದ್ರ ಬಗ್ಗೆ ಏನ್ ಚರ್ಚೆ ನಡೆದದ ಆ ಚರ್ಚೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಿಂದ ಆಗ್ತಾ ಇತ್ತು ಅನ್ನೋದಾದ ಕಲ್ಪೆ ಕೊಡುವಂತ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಾವು ಮಾಡಿದೆ ಜನ ನೋಡ್ರಿ ಪಕ್ಷಾತೀತವಾಗಿ ಅಂತ ನಿಮ್ಗೆ ಹೇಳಿದ್ವಿ ಮೊದಲ ಯಾರು ರಾಷ್ಟ್ರ ಪ್ರೇಮಿಗಳ ರಾಷ್ಟ್ರ ಭಕ್ತರನ್ನೆಲ್ಲ ಆರ್ಗನೈಸ್ ಮಾಡ್ತೀವಿ ಪಕ್ಷವನ್ನು ಮೀರಿ ಈ ಕಾರ್ಯಕ್ರಮ ಸಂಘಟನೆ ಮಾಡ್ತೀವಿ ಎಲ್ಲರೂ ಇದರಲ್ಲಿ ಭಾಗವಹಿಸ್ಬೇಕಂತ ವಿನಂತಿಯನ್ನ ಮಾಡ್ತಾರೆ ನೋಡ್ರಿ ಯಾವುದೇ ಧರ್ಮ ಗ್ರಂಥಗಳನ್ನ ಸುಡುವಂತದ್ದು ಅದು ಒಳ್ಳೆ ಬೆಳವಣಿಗೆ ಅಲ್ಲ ಅದನ್ನ ನಮ್ಮ ಪೊಲೀಸ್ ಕಮಿಷನರ್ ಅವರು ನಿನ್ನೆ ಹೇಳಿದ್ದಾರೆ

ಇವೆಲ್ಲ ಅಧಿಕ ಪರ್ಸೆಂಟ್ ತಂದು ಬಿಡಬೇಕಾಗ್ತದೆ ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೆಯದೋ ಅಷ್ಟು ದುರುಪಯೋಗ ಮಾಡ್ಕೊತಾ ಇದೆ ನಾವು ಅದು ದುರುಪಯೋಗ ಆಗಬಾರ್ದು ಕಾರಣದಿಂದನ ಜನರನ್ನ ಜಾಗೃತಗೊಳಿಸುವಂತ ಹಿನ್ನೆಲೆ ಈ ಕಾರ್ಯಕ್ರಮ ಆಗ್ತಾ ಇದ್ದೀವಿ ಯಾಕಂದ್ರೆ ನಾವು ಬೇರೆ ರಾಷ್ಟ್ರಗಳೊಂದಿಗೆ ಹೋರಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಸಾರ್ವಭೌಮತೆಯನ್ನು ಎತ್ತಿ ಹಿಡತಕ್ಕಂಥ ಕೆಲಸ ಪಕ್ಷವನ್ನ ಮೀರಿ ಮಾಡಬೇಕಾದಂತ ಅಗತ್ಯ ಇದೆ ಈಗ ಏನಾಗ್ತದ ನೀವು ಯಾರೋ ಒಂದು ಸ್ಟೇಟ್ಮೆಂಟ್ ಕೊಡ್ತೀರಿ ಉದಾಹರಣೆ ಇತ್ತೀಚೆಗೆ ಮುಖ್ಯಮಂತ್ರಿಗಳು ಈ ಆಪರೇಷನ್ ಕಾರ್ಯಾಚರಣೆ ಪ್ರಾರಂಭ ಮೊದಲು ಮೊದಲೊಂದು ಹೇಳಿಕೆ ಕೊಟ್ಟರು ನಾವು ಬುದ್ಧನ ನಾಡಿನವರು ಅಂತೇಳಿ ಸರಿ ಅದ ನಾವು ಯಾವ್ದಿದ್ರೂ ಶಾಂತಿ ಪ್ರಿಯ ಆದ್ರ ಅಗತ್ಯ ಬಿದ್ರೆ ಕಾಲ್ ಕೆರ ಜಗಳ ಪದ ಯುದ್ಧ ಮಾಡಬೇಕಾಗ್ತದ ಈ ಸಂದರ್ಭದೊಳಗೆ ಆ ಹೇಳಿಕೆಯನ್ನ ಪಾಕಿಸ್ತಾನ ಮಾಧ್ಯಮಗಳು ತಿರುಚಿ ಬೇರೆ ದೇಶದ ಮಾಧ್ಯಮದ ಎದುರುಗಡೆ ತಿಳಿಸುವಂತ ಪ್ರಯತ್ನ ಮಾಡಿ ಅದನ್ನು ತಗೊಂಡು ಖರ್ಗೆ ಅವರು ಹೇಳಿಕೆ ಇರಬಹುದು ಸಿದ್ದರಾಮಯ್ಯ ಹೇಳಿಕೆ ಇರಬಹುದು ಅಥವಾ ಈಗ ಯಾರು ಅಜಯ್ ರಾವ್ ಅಂತಕ್ಕಂಥ ಕಾಂಗ್ರೆಸ್ನ ಅಧ್ಯಕ್ಷ ಅವರು ಹೇಳಿಕೆ ಇರಬಹುದು ಅದನ್ನ ತಗೊಂಡು ಅಲ್ಲಿ ತಿಳಿಸುವಂತ ಪ್ರಯತ್ನ ಮಾಡಿದ್ರು ಅಂತಾರಾಷ್ಟ್ರೀಯ ಮೆಟ್ಟು ಮತ್ತೆ ಮುಂದುವರೆದು ಎಲ್ಲಿ ಬಂದ್ರೆ ಅವರು ನಾವು ಅಗತ್ಯ ಬಿದ್ರೆ ಮದರ್ಸಲಾಗಿದ್ದಂತ ವಿದ್ಯಾರ್ಥಿಗಳನ್ನ ತಂದು ನಿಮ್ಮ ಎದುರುಗಡೆ ನಿಲ್ಲಿಸ್ತೇವೆ ಅಂತ ಹೇಳಿದ್ರು ಅಂದ್ರೆ ಮಕ್ಕಳ ಮೇಲೂ ಈ ರೀತಿ ಭಾರತ ಮಾಡ್ತಾ ಇದೆ ಅನ್ನುವಂಥದನ್ನ ಹೈಲೈಟ್ ಮಾಡುವಂತ ಉದ್ದೇಶ ಇಟ್ಬಂದು ಅಂದ್ರೆ ಅವರಿಗೆ ನೇರ ಯುದ್ಧ ಮಾಡಿ ಗೆಲ್ಲುವಂತ ತಾಕತ್ತು ಇದ್ದಂತಹ ಸಂದರ್ಭದಲ್ಲಿ ಈ ರೀತಿ ಚಟುವಟಿಕೆಗಳನ್ನ ಅವರು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ